Hi friends, welcome to Kannada moral stories. ನನ್ನ ಹೆಸರು ಶಿವಕುಮಾರ್. ನಾನು ಇದೇ ಮನೆಯಲ್ಲಿಯೇ ಬೆಳೆದು ದೊಡ್ಡವನಾಗಿದ್ದೆ. ಆದರೆ ಯಾಕೋ ಗೊತ್ತಿಲ್ಲ, ನನ್ನ ಸ್ವಂತ ತಂದೆ ತಾಯಿ ನನ್ನನ್ನು ಬೇರೆಯವನ ರೀತಿ ನೋಡ್ತಾ ಇದ್ರು. ನನ್ನ ಜೊತೆ ಯಾವಾಗಲೂ ಪ್ರೀತಿಯಿಂದ ಮಾತನಾಡಿದ್ದೇ ಇಲ್ಲ. ಆದರೆ ನನ್ನ ತಂಗಿ ಮತ್ತು ತಮ್ಮನ ಜೊತೆ ಅವರು ತುಂಬ ಪ್ರೀತಿಯಿಂದ ಮಾತನಾಡ್ತಾ ಇದ್ರು. ಅವರು ಏನೇ ಕೇಳಿದರೂ ಎಲ್ಲವನ್ನು ತಕ್ಷಣ ಮಾಡಿಕೊಡ್ತಾ ಇದ್ರು. ಅವರು ಕೇಳಿದ್ದೆಲ್ಲವನ್ನೂ ಕೊಡಿಸ್ತಾ ಇದ್ರು. ಆದರೆ ನನಗೆ ಮಾತ್ರ ಆ ರೀತಿಯಾದಂತಹ ಪ್ರೀತಿ ಯಾವಾಗಲೂ ಸಿಗಲೇ ಇಲ್ಲ. ನನಗೇನೂ ಅರ್ಥನೇ ಆಗ್ತಾ ಇರಲಿಲ್ಲ, ಅಪ್ಪ ಮತ್ತು ಅಮ್ಮ ನನ್ನನ್ನು ಯಾಕೆ ಆ ರೀತಿ ನೋಡ್ಕೊಳ್ತಾರೆ ಅಂತ, ಅವರು ನನ್ನ ತಂಗಿ ಮತ್ತು ತಮ್ಮನನ್ನು ಯಾಕೆ ಅಷ್ಟೊಂದು ಪ್ರೀತಿಯಿಂದ ನೋಡ್ತಾರೆ ಎಂದು. ನನ್ನ ತಮ್ಮ ಮತ್ತು ತಂಗಿ ನನಗಿಂತ ಇನ್ನೂ ಸಣ್ಣವರು, ಆದ್ದರಿಂದಲೇ ಅವರನ್ನು ತುಂಬ ಪ್ರೀತಿಯಿಂದ ನೋಡ್ಕೊಳ್ತಿದ್ದಾರೆ ಅಂದುಕೊಳ್ತಾ ಇದ್ದೆ ನಾನು. ಆದರೆ ನನ್ನ ಮನಸ್ಸು ಮಾತ್ರ ತುಂಬ ನೋವು ಪಡ್ತಾ ಇತ್ತು. ಯಾಕೆಂದರೆ ತಮ್ಮ ಮತ್ತು ತಂಗಿಯನ್ನು ಪ್ರೀತಿಸುವುದರಲ್ಲಿ ಸ್ವಲ್ಪವಾದರೂ ನನ್ನನ್ನು ಪ್ರೀತಿಸಬಹುದಿತ್ತಲ್ಲ ಎಂದು ನನ್ನ ಮನಸ್ಸಿಗೆ ಅನ್ನಿಸ್ತಾ ಇತ್ತು. ನನ್ನನ್ನು ಯಾವಾಗಲೂ ಬೇರೆಯವನ ರೀತಿ ಏತಕ್ಕಾಗಿ ನೋಡ್ತಿದ್ದಾರೆ ಎಂದು ನಾನು ತುಂಬ ದುಃಖಿಸುತ್ತಿದ್ದೆ. ಆ ಮನೆಯಲ್ಲಿ ಅವನನ್ನು ಪ್ರೀತಿಯಿಂದ ಮಾತನಾಡಿಸುವುದು ಕೇವಲ ಅವರ ಅಜ್ಜಿ ಒಬ್ಬರೇ ಆಗಿದ್ರು. ಆಕೆ ನನ್ನನ್ನು ತುಂಬ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ರು. ಅದೊಂದೇ ನನ್ನ ಮನಸ್ಸಿಗೆ ಈಗ ಸಮಾಧಾನವನ್ನು ಉಂಟು ಮಾಡ್ತಾ ಇತ್ತು. ನನಗೆ ಯಾವಾಗಲೂ ಒಂದೇ ಒಂದು ಪ್ರಶ್ನೆ ಕಾಡ್ತಾ ಇತ್ತು, ಅಮ್ಮ ಮತ್ತು ಅಪ್ಪ ನನ್ನನ್ನು ಯಾಕೆ ಈ ರೀತಿ ನೋಡ್ಕೊಳ್ತಿದ್ದಾರೆ ಅಂತ. ಅಪ್ಪ ನನ್ನ ಬಳಿ ಹೆಚ್ಚಾಗಿ ಏನೂ ಮಾತಾಡ್ತಾ ಇರಲಿಲ್ಲ. ಅಮ್ಮ ಯಾವಾಗಲೂ ನನ್ನನ್ನು ಬೈತಾನೆ ಇರ್ತಾಳೆ. ಶಿವುಗೆ ತಂದೆ ತಾಯಿಯ ಪ್ರೀತಿ ಬೇಕಾಗಿತ್ತು, ಆದರೆ ಅದು ನನಗೆ ಯಾವಾಗಲೂ ಸಿಗಲೇ ಇಲ್ಲ. ನನ್ನ ಅಜ್ಜಿ ಊರಿನಲ್ಲಿ ವಾಸಿಸುತ್ತಿದ್ದರು. ಅವರು ಊರಿನಲ್ಲಿ ವ್ಯವಸಾಯವನ್ನು ಮಾಡಿಸ್ತಾ ಇದ್ರು. ಆ ಹಳ್ಳಿಯಲ್ಲಿ ಅಜ್ಜಿಗೆ ತುಂಬಾ ಜಮೀನು, ತೋಟಗಳು, ಗದ್ದೆಗಳೆಲ್ಲವೂ ಇದ್ವು. ಅಜ್ಜಿ ತುಂಬಾ ಶ್ರೀಮಂತರಾಗಿದ್ರು. ನಾನು ಅಜ್ಜಿಯ ಮನೆಯಲ್ಲೇ ಹೆಚ್ಚಾಗಿ ಬೆಳೆದಿದ್ದೆ. ಅಜ್ಜಿಯೇ ಯಾವಾಗಲೂ ನನಗೆ ಪ್ರೀತಿಯಿಂದ ಕೈತುತ್ತುಗಳನ್ನು ತಿನ್ನಿಸ್ತಾ ಇದ್ರು. ನನ್ನ ತಾಯಿ ನನಗೆ ಪ್ರೀತಿಯಿಂದ ಊಟ ಮಾಡಿಸಿದ ಒಂದೇ ಒಂದು ದಿನವೂ ಸಹ ನನಗೆ ನೆನಪಿಲ್ಲ. ನಾನು ನನ್ನ ಅಜ್ಜಿಯಲ್ಲಿಯೇ ನನ್ನ ಹೆತ್ತ ತಾಯಿಯನ್ನು ನೋಡಿಕೊಳ್ತಾ ಇದ್ದೆ. ತಮ್ಮ ಮತ್ತು ತಂಗಿ ನನ್ನ ಹತ್ತಿರ ಪ್ರೀತಿಯಿಂದ ನಗ್ನಗ್ತಾನೆ ಮಾತಾಡ್ತಾ ಇದ್ರು. ಆದರೆ ತಾಯಿ ಮಾತ್ರ ಯಾವಾಗಲೂ ಕೋಪದಿಂದಲೇ ನನ್ನ ಬಳಿ ಮಾತನಾಡ್ತಾ ಇದ್ರು. ನನ್ನನ್ನು ಯಾವಾಗಲೂ ಬೇರೆಯವರ ರೀತಿಯೇ ನೋಡ್ತಾ ಇದ್ರು. ಪ್ರತಿದಿನ ನನಗೆ ಏನೋ ಒಂದು ಬೈತಾನೆ ಇರ್ತಿದ್ರು. ಒಂದು ದಿನ ನಾನು ತಾಯಿಯನ್ನು ಡೈರೆಕ್ಟ್ ಆಗಿ ಕೇಳಿಯೇ ಬಿಟ್ಟೆ, ಅಮ್ಮ ನಾನಂದ್ರೆ ನಿಂಗೆ ಇಷ್ಟ ಇಲ್ವಾ ಅಂತ. ಆಗ ಅಮ್ಮ ನನ್ನ ಮೇಲೆ ತುಂಬಾ ಕೋಪ ಮಾಡ್ಕೊಂಡಿದ್ಲು. ಕೋಪದಿಂದ, ನಿನಗೆ ಬುದ್ಧಿ ಇಲ್ವಾ, ಏನ್ ಮಾತಾಡ್ತಾ ಇದೀಯ ನೀನು, ನಿನಗೆ ಮಾಡೋದಕ್ಕೆ ಕೆಲಸ ಕಾರ್ಯ ಏನೂ ಇಲ್ವಾ, ತಕ್ಷಣ ಇಲ್ಲಿಂದ ಎದ್ದು ಹೋಗು, ಹೋಗಿ ಓದ್ಕೊ ಹೋಗು ಅಂತ ಹೇಳಿದ್ರು. ಅಪ್ಪ ಯಾವಾಗ್ಲೂ ಕೆಲಸದಲ್ಲೇ ಮುಳುಗಿರ್ತಾ ಇದ್ದ. ಒಂದು ವೇಳೆ ನನ್ನ ಎದುರುಗಡೆ ಬಂದರೂ ಕೂಡ ಅಪ್ಪ ನನ್ನ ಬಳಿ ಮಾತನಾಡಿಸ್ತಾ ಇರ್ಲಿಲ್ಲ. ನನ್ನನ್ನು ನೋಡಿ ಒಂದು ಚಿಕ್ಕ ಸ್ಮೈಲ್ ಮಾಡಿ ಅಲ್ಲಿಂದ ಹೊರಟೋಗ್ತಾ ಇದ್ರಷ್ಟೇ.
ನನ್ನ ತಂಗಿ ಮತ್ತು ತಮ್ಮನಿಗೆ ಒಳ್ಳೆಯ ಕಾಲೇಜಿನಲ್ಲಿ ಓದಿಸ್ತಾ ಇದ್ರು. ಆದರೆ ನನ್ನನ್ನು ಮಾತ್ರ ಗೌರ್ಮೆಂಟ್ ಕಾಲೇಜಿಗೆ ಸೇರಿಸಿ ಓದಿಸ್ತಾ ಇದ್ರು. ಎಲ್ಲದರಲ್ಲೂ ಭೇದ ಭಾವ ಮಾಡ್ತಾ ಇದ್ರು. ಕೊನೆಗೆ ತಿನ್ನೋ ಊಟದಲ್ಲಿ ಕೂಡ ಭೇದ ಭಾವ ಮಾಡ್ತಿದ್ರು. ಒಂದು ದಿನ ಅಜ್ಜಿ ಅಮ್ಮನನ್ನು ಕೇಳಿದರು, ಯಾಕಮ್ಮ ಇಬ್ಬರು ಮಕ್ಕಳನ್ನು ಚೆನ್ನಾಗಿರೋ ಒಳ್ಳೆಯ ಕಾಲೇಜಿನಲ್ಲಿ ಸೇರಿಸಿದ್ದೀರಾ, ಆದರೆ ಶಿವಗೆ ಮಾತ್ರ ಗೌರ್ಮೆಂಟ್ ಕಾಲೇಜಿನಲ್ಲಿ ಸೇರಿಸಿದ್ದೀರಲ್ವಾ ಯಾಕೆ ಅಂತ. ಆಗ ಅಪ್ಪ ಮತ್ತು ಅಮ್ಮ ಇಬ್ರು ಸೇರಿ ಹೇಳ್ತಾರೆ, ಅಮ್ಮ ನಮ್ಮ ಬಳಿ ಈಗ ಅಷ್ಟೊಂದು ದುಡ್ಡಿಲ್ಲ, ದುಡ್ಡು ಇದ್ದಿದ್ದರೆ ನಾವು ಅವನನ್ನು ಕೂಡ ಒಳ್ಳೆಯ ಕಾಲೇಜ್ಗೆ ಸೇರಿಸ್ತಾ ಇದ್ವಿ. ಶಿವು ತುಂಬಾ ಬುದ್ಧಿವಂತ, ಅವನಿಗೆ ತುಂಬಾ ಬುದ್ಧಿ ಇದೆ, ಅವನು ಚೆನ್ನಾಗಿ ಓದ್ಕೊಳ್ತಾನೆ, ಅದಕ್ಕೆ ಅವನನ್ನ ಸರ್ಕಾರಿ ಕಾಲೇಜ್ಗೆ ಸೇರಿಸಿದೀವಿ. ಇನ್ನು ಈ ಇಬ್ಬರು ಮಕ್ಕಳು ಅವರಿಗೆ ಅಷ್ಟೊಂದು ಬುದ್ಧಿ ಜ್ಞಾನ ಏನೂ ಇಲ್ಲ, ಆದ್ದರಿಂದಲೇ ಅವರನ್ನು ಒಳ್ಳೆಯ ಕಾಲೇಜಿನಲ್ಲಿ ಸೇರಿಸಿದೀವಿ, ಅವರಿಗೆ ವಿದ್ಯೆ ತಲೆಗೆ ಹತ್ತಲಿ ಅಂತ. ಮೂವರನ್ನು ಓದಿಸುವ ದುಡ್ಡು ನಮ್ಮಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟಿದ್ರು. ನನ್ನ ಫೀಸನ್ನು ಅಜ್ಜಿನೇ ಕಟ್ತಾ ಇದ್ರು. ನನ್ನ ಬರ್ತ್ಡೇ ಕೂಡ ಅಜ್ಜಿಯೇ ಗಿಫ್ಟ್ ಕಳಿಸ್ಕೊಡ್ತಾ ಇದ್ರು. ನನ್ನ ಎಲ್ಲಾ ಖರ್ಚು ವೆಚ್ಚಗಳಿಗೂ ಕೂಡ ಅಜ್ಜಿಯೇ ದುಡ್ಡನ್ನು ಕೊಡ್ತಾ ಇದ್ರು. ನನಗೆಲ್ಲವನ್ನು ಅಜ್ಜಿನೇ ಮಾಡ್ತಾ ಇದ್ದಿದ್ದು. ಅಜ್ಜಿ ನನಗಾಗಿ ಏನನ್ನು ಮಾಡಿದರೂ ಮನೆಯವರು ಅದಕ್ಕೆಲ್ಲ ಅಡ್ಡ ಹಾಕ್ತಿದ್ರು. ಒಂದು ದಿನ ಅಜ್ಜಿ ನನ್ನ ಜೊತೆ ಮಾತನಾಡಬೇಕು ಅಂತ ಫೋನ್ ಮಾಡಿದ್ರು. ಆ ಸಮಯದಲ್ಲಿ ಅಮ್ಮ ಕೂಡ ಅಲ್ಲೇ ಕೂತಿದ್ರು. ಅಜ್ಜಿ ಹೇಳ್ತಾರೆ, ಶಿವು ಹೇಗಿದೀಯ ಮಗ, ನಿನ್ನನ್ನು ನೋಡ್ಬೇಕು ಅನ್ನಿಸ್ತಾ ಇದೆ, ಒಮ್ಮೆ ಊರಿಗೆ ಬಾ ಎಂದು ಅಜ್ಜಿ ತುಂಬಾ ಪ್ರೀತಿಯಿಂದ ನನ್ನನ್ನ ಕರೆದಿದ್ರು. ನಾನು ಇನ್ನೂ ಮಾತಾಡ್ತಾನೆ ಇದ್ದೆ. ತಕ್ಷಣ ಅಮ್ಮ ನನ್ನ ಕೈಯಿಂದ ಫೋನನ್ನು ಕಸಿದುಕೊಂಡು, ಅವನು ಓದ್ಕೊಳ್ಳೋದು ತುಂಬಾ ಇದೆ ಅತ್ತೆ, ನೀವು ಈ ರೀತಿ ಆಗಾಗ ಫೋನ್ ಮಾಡಿ ಊರಿಗೆ ಬಾ ಎಂದು ಅವನ ವಿದ್ಯೆಯನ್ನು ಹಾಳು ಮಾಡಬೇಡ್ರಿ, ಅಲ್ಲಿಗೆ ಆಗಾಗ ಅವನನ್ನು ಕರೆಯಬೇಡಿ ಎಂದು ಫೋನ್ ಕಟ್ ಮಾಡಾಕಿದ್ರು. ಅಮ್ಮನಿಗೆ ನನ್ನ ಭವಿಷ್ಯದ ಬಗ್ಗೆ ತುಂಬಾ ಚಿಂತೆ ಇರುವ ಹಾಗೆ ತೋರಿಸ್ಕೊಳ್ತಾ ಇದ್ಲು ಅಮ್ಮ. ಆದರೆ ಒಂದು ದಿನ ಕೂಡ ಮಗನ ಭವಿಷ್ಯದ ಬಗ್ಗೆ ಆಕೆ ಯೋಚಿಸಿದ್ದೇ ಇಲ್ಲ. ನನಗಾಗಿ ಯಾವ ಕೆಲಸವನ್ನು ಮಾಡಿದ್ದು ಸಹ ಇಲ್ಲ. ನಾನು ಓದಲು ಕುಳಿತುಕೊಂಡ ತಕ್ಷಣ ನನ್ನನ್ನು ಮನೆಯ ಕೆಲಸಗಳಿಗೆ ಕರೀತಾ ಇದ್ರು. ಅಂಗಡಿಗೆ ಹೋಗಿ ಸಾಮಾನುಗಳನ್ನು ತೆಗೆದುಕೊಂಡು ಬರಲು ಅಥವಾ ಮನೆಯಲ್ಲಿ ಏನನ್ನಾದರೂ ಕೆಲಸ ಮಾಡಲು ಹೇಳ್ತಾ ಇದ್ರು. ನಾನು ರಾತ್ರಿಯಲ್ಲಿ ಬೀದಿ ದೀಪದ ಕೆಳಗೆ ಕುಳಿತುಕೊಂಡು ಓದ್ಕೊಳ್ತಿದ್ದೆ. ಇದೇ ರೀತಿ ದಿನಗಳು ಕಳೆದು ಹೋಗುತ್ತಾ ಇದ್ವು. ನಾನು ಆ ಮನೆಯಲ್ಲಿ ತುಂಬಾ ದುಃಖದಿಂದ, ತುಂಬಾ ಕಷ್ಟದಿಂದ ಜೀವಿಸುತ್ತಿದ್ದೆ. ಆಗ ಒಂದು ದಿನ ನನ್ನ ಜೊತೆಯಾಗಿ ನಿಂತಿದ್ದ ನನ್ನ ಅಜ್ಜಿಯ ಆರೋಗ್ಯ ತುಂಬಾ ಕೆಟ್ಟು ಹೋಗಿತ್ತು. ಅಜ್ಜಿ ಅಲ್ಲೇ ತೀರ್ಕೊಂಡಿದ್ರು. ನಾನು ಎಷ್ಟೋ ದುಃಖ ಪಡ್ತಾ ಇದ್ದೆ. ನಾನು ತುಂಬಾ ಅಳ್ತಾ ಇದ್ದೆ, ಇನ್ನು ಮೇಲೆ ನನಗೆ ಯಾರಿದ್ದಾರೆ ಅಂತ. ಅಂತ್ಯಕ್ರಿಯೆಗಳ ಎಲ್ಲ ಕಾರ್ಯಕ್ರಮಗಳು ಇವತ್ತಿಗೆ ಮುಗಿದು ಹೋದ್ವು. ನನ್ನ ಅಜ್ಜಿಯನ್ನು ಕಳೆದುಕೊಂಡ ದುಃಖದಲ್ಲಿ ಮುಳುಗಿ ಹೋಗಿದ್ದೆ ನಾನು. ಆಗ ನನ್ನ ತಾಯಿ ಅಲ್ಲಿಗೆ ಬಂದು ಈ ರೀತಿ ಹೇಳ್ತಾರೆ, ಶಿವು, ನಿನಗೆ ನಾನು ಒಂದು ಸತ್ಯವನ್ನು ಹೇಳಬೇಕು. ಆ ಸತ್ಯ ಏನು ಎಂದು ನಾನು ಆಕೆಯನ್ನೇ ನೋಡ್ತಾ ಇದ್ದೆ. ಆಗ ಅಮ್ಮ ಹೇಳಿದ್ಲು, ನೀನು ಯಾವಾಗಲೂ ನನ್ನನ್ನು ಕೇಳ್ತಾ ಇದ್ದೆ ತಾನೆ, ನೀವು ಏತಕ್ಕಾಗಿ ನನ್ನನ್ನು ಪ್ರೀತಿಯಿಂದ ನೋಡ್ಕೊಳ್ಳೋದಿಲ್ಲ ಅಂತ ಹೇಳಿ.
ಈಗ ನಾನು ನಿನಗೆ ಆ ಸತ್ಯವನ್ನು ಹೇಳ್ತೀನಿ ಕೇಳು. ನಾನು, ನಿನ್ನ ತಂದೆ ಮತ್ತು ಈ ಮನೆಯಲ್ಲಿ ಇರುವವರೆಲ್ಲರೂ ನಿನ್ನನ್ನು ತುಂಬಾ ಪ್ರೀತಿಸುತ್ತಿದ್ದೆವು. ಒಬ್ಬ ಅನಾಥನನ್ನು ಇದಕ್ಕಿಂತ ಹೆಚ್ಚಾಗಿ ಯಾರು ಪ್ರೀತಿಸಲು ಸಾಧ್ಯ? ಮನೆಯಲ್ಲಿ ಇಟ್ಟುಕೊಂಡು ದುಡ್ಡನ್ನು ಖರ್ಚು ಮಾಡಿ ಅವನಿಗೆ ಊಟ ಬಟ್ಟೆ ಕೊಟ್ಟು ಶಾಲೆಗೆ ಕಳಿಸಿ ವಿದ್ಯಾಭ್ಯಾಸವನ್ನು ಕೊಡಿಸಿ ಇಷ್ಟೊಂದು ಪ್ರೀತಿಯಿಂದ ನೋಡಿಕೊಳ್ಳುವವರು ಈ ಪ್ರಪಂಚದಲ್ಲೇ ಯಾರೂ ಇರುವುದಿಲ್ಲ. ಆದರೆ ನಾವು ನಿನ್ನನ್ನು ಎಷ್ಟೊಂದು ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದೇವೆ. ನೀನು ನಮಗೆ ಕಸದ ತೊಟ್ಟಿಯಲ್ಲಿ ಸಿಕ್ಕಿದ್ದೆ. ನಮಗೆ ಒಳ್ಳೆಯ ಮನಸ್ಸಿದೆ. ಆದ್ದರಿಂದಲೇ ನಿನ್ನಂತಹ ಅನಾಥನನ್ನು ಅಲ್ಲಿಯೇ ಬಿಟ್ಟು ಬರಬೇಕೆಂದು ನಮಗೆ ಅನ್ನಿಸಲಿಲ್ಲ. ಅದಕ್ಕಾಗಿಯೇ ನಾವು ನಿನ್ನನ್ನು ಮನೆಗೆ ತೆಗೆದುಕೊಂಡು ಬಂದೆವು. ಇಷ್ಟು ವರ್ಷ ನಿನ್ನನ್ನು ಚೆನ್ನಾಗಿ ನೋಡಿಕೊಂಡು ಬೆಳೆಸಿ ದೊಡ್ಡವನನ್ನಾಗಿ ಮಾಡಿದೆವು. ಇನ್ನು ಸಾಕು, ನಾವು ನಿನಗಾಗಿ ತುಂಬಾ ಮಾಡಿದ್ದೇವೆ. ಇನ್ನು ಮುಂದೆ ನಿನ್ನ ದಾರಿಯನ್ನು ನೀನು ನೋಡಿಕೋ. ಈಗ ನೀನು ತುಂಬಾ ದೊಡ್ಡವನಾಗ್ಬಿಟ್ಟಿದೀಯಾ ಅಂತ ಹೇಳಿದ್ಲು ಆಕೆ. ಆ ಮಾತನ್ನು ಕೇಳಿ ನನ್ನ ಮೈಂಡ್ ಪೂರ್ತಿ ಬ್ಲಾಕ್ ಆಗೋಯ್ತು. ನನ್ನ ಕಣ್ಣಿಂದ ಜೋರಾಗಿ ನೀರು ಸುರಿತಾ ಇತ್ತು. ನೀವು ಹೇಳುತ್ತಿರುವುದೆಲ್ಲ ಸತ್ಯನಾ ಅಮ್ಮ ಅಂತ ಕೇಳಿದೆ. ನಿನಗೆ ಸುಳ್ಳು ಹೇಳುವ ಅವಶ್ಯಕತೆ ನನಗೇನಿದೆ ಹೇಳು? ನಮಗೂ ಕೂಡ ವಯಸ್ಸಾಗಿ ಹೋಗ್ತಾ ಇದೆ. ನಮಗೂ ಇಬ್ಬರು ಮಕ್ಕಳಿದ್ದಾರೆ. ಅವರ ಮದುವೆಯನ್ನು ಸಹ ನಾವು ಮಾಡಬೇಕು. ಅವರ ಜೀವನವನ್ನು ಸಹ ನಾವು ರೂಪಿಸಬೇಕು. ಅವರ ಜೊತೆ ನಿನ್ನ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳಲು ನಮ್ಮಿಂದ ಸಾಧ್ಯವಿಲ್ಲ. ನಮಗೆ ಅಷ್ಟೊಂದು ದುಡ್ಡು ಸಹ ಇಲ್ಲ, ಅಷ್ಟೊಂದು ಆರೋಗ್ಯ ಕೂಡ ಇಲ್ಲ. ಆದ್ದರಿಂದ ನಿನ್ನ ದಾರಿಯನ್ನು ನೀನು ನೋಡಿಕೋ ಎಂದು ಹೇಳಿದರು. ಆಗ ಪಕ್ಕದಲ್ಲೇ ಕುಳಿತಿದ್ದ ನನ್ನ ತಂದೆಯನ್ನು ನೋಡಿದೆ. ಅಪ್ಪ ಸೈಲೆಂಟ್ ಆಗಿ ಕುಳಿತುಕೊಂಡಿದ್ದರು. ಅವರೇನು ಮಾತನಾಡಲೇ ಇಲ್ಲ. ಅಪ್ಪ, ಅಮ್ಮ ಹೇಳ್ತಿರೋದು ನಿಜನಾ? ನೀನಾದ್ರೂ ಹೇಳಪ್ಪ ಅಂತ ಕೇಳಿದೆ. ಆದರೆ ಆ ತಂದೆಯಲ್ಲಿ ಯಾವುದೇ ಚಲನ ಕಾಣಿಸಲೇ ಇಲ್ಲ. ಆತ ಮೌನವಾಗಿ ಕುಳಿತಿದ್ದ. ಅಪ್ಪ ಹೇಳಪ್ಪ, ಪ್ಲೀಸ್ ಹೇಳಪ್ಪ, ನೀನಾದ್ರೂ ಸತ್ಯ ಹೇಳಪ್ಪ ಅಂತ ನಾನು ಅಪ್ಪನನ್ನು ಕೇಳಿದಾಗ ಅಪ್ಪ ಕೋಪದಿಂದಲೇ ಹೇಳಿದರು, ನಿಮ್ಮ ತಾಯಿ ಏನ್ ಹೇಳ್ತಿದ್ದಾರೋ ಅದನ್ನೇ ನೀನು ಕೇಳು ಅಂತ. ನನಗೇನು ಅರ್ಥವಾಗ್ಲಿಲ್ಲ. ನನ್ನ ತಂದೆ ತಾಯಿ ಏನು ಹೇಳ್ತಾ ಇದ್ದಾರೆ? ನಾನು ನಿಜವಾಗಿಯೂ ಅನಾಥನ? ಆದ್ರೆ ಈ ವಿಷಯವನ್ನು ನೀವು ಇಷ್ಟು ದಿನ ನನ್ನ ಬಳಿ ಏತಕ್ಕಾಗಿ ಹೇಳಲಿಲ್ಲ? ಈಗ ಅಜ್ಜಿ ಸತ್ತ ಮೇಲೆ ಈ ವಿಷಯವನ್ನು ನನಗೆ ನೀವು ಏತಕ್ಕಾಗಿ ಹೇಳ್ತಾ ಇದ್ದೀರಾ ಅಂತ ಕೇಳಿದೆ. ಆಗ ಅಮ್ಮ ಹೇಳಿದ್ಲು, ಮಾತಾಡಿದ್ದು ಸಾಕು, ಇನ್ನು ನೀನು ಇಲ್ಲಿಂದ ಎದ್ದು ಹೊರಟು ಹೋಗು. ನಿನ್ನ ದಾರಿಯನ್ನು ನೀನು ನೋಡಿಕೋ. ನೀನು ಹಾಸ್ಟೆಲ್ನಲ್ಲಿ ಇದ್ದು ಒಂದು ಕೆಲಸವನ್ನು ಮಾಡಿಕೊಂಡು ನಿನ್ನ ಜೀವನವನ್ನು ನೀನು ನಡೆಸಿಕೋ. ನಿನಗೆ ಕೆಲಸ ಸಿಗುವವರೆಗೂ ಹಾಸ್ಟೆಲ್ನಲ್ಲಿ ಇರಲು ಈ ದುಡ್ಡನ್ನು ನಿನ್ನ ಬಳಿ ಇಟ್ಟುಕೋ ಎಂದು ಆಕೆ ನನ್ನ ಕೈಗೆ ಸ್ವಲ್ಪ ದುಡ್ಡನ್ನು ಸಹ ಕೊಟ್ಟಳು. ಇವತ್ತೇ ನೀನು ಯಾವುದಾದರೂ ಹಾಸ್ಟೆಲ್ ಹುಡುಕಿಕೊಂಡು ತಕ್ಷಣ ಅಲ್ಲಿ ಹೋಗಿ ಸೇರಿಕೋ, ನಂತರ ಒಂದು ಕೆಲಸವನ್ನು ಹುಡುಕಿಕೋ ಎಂದು ನನ್ನ ಬಟ್ಟೆಗಳನ್ನೆಲ್ಲ ಒಂದು ಬ್ಯಾಗ್ನಲ್ಲಿ ತುಂಬಿಸಿ ಆ ಬ್ಯಾಗನ್ನು ತೆಗೆದುಕೊಂಡು ಬಂದು ನನ್ನ ಕೈಯಲ್ಲಿ ಇಟ್ಟರು. ಇನ್ನು ನೀನು ತಕ್ಷಣ ನಮ್ಮ ಮನೆಯಿಂದ ಹೊರಟು ಹೋಗು ಶಿವು ಅಂತ ಹೇಳಿದ್ಲು. ನನ್ನ ಕಣ್ಣಲ್ಲಿ ಕಣ್ಣೀರು ಸೋರ್ತಾ ಇತ್ತು. ನನಗೇನು ಮಾಡಬೇಕೆಂದು ಏನು ದಿಕ್ಕೇ ತೋಚುತ್ತಾ ಇರಲಿಲ್ಲ. ನಾನು ಈಗ ನನ್ನ ತಂಗಿ ಮತ್ತು ತಮ್ಮನ ಕಡೆ ತಿರುಗಿ ನೋಡಿದೆ. ತಂಗಿ ಮತ್ತು ತಮ್ಮ ಹಾಗೆಯೇ ನಿಂತುಕೊಂಡು ನೋಡ್ತಾ ಇದ್ರು. ಅವರೇನು ಮಾತನಾಡ್ತಾ ಇರ್ಲಿಲ್ಲ. ಯಾರು ನನ್ನನ್ನು ಇರು ಎಂದು ನಿಲ್ಲಿಸಲು ಸಹ ಇಲ್ಲ. ಆದ್ದರಿಂದ ಎಷ್ಟೋ ನೋವಿನಿಂದ ಆ ಮನೆಯನ್ನು ಬಿಟ್ಟು ಹೊರಗೆ ಬಂದೆ.
ಈಗ ಇದೆಲ್ಲವೂ ನಡೆದು ಒಂದು ವರ್ಷವಾಗಿತ್ತು. ಈಗ ನಾನು ಒಂದು ಒಳ್ಳೆಯ ಕಡೆ ಕೆಲಸವನ್ನು ಮಾಡ್ತಾ ಇದ್ದೇನೆ. ಆ ದಿನವೇ ಸ್ನೇಹಿತರ ಸಹಾಯದಿಂದ ಸ್ನೇಹಿತರ ಜೊತೆ ಒಂದು ಪಿಜಿಯಲ್ಲಿ ಬಾಡಿಗೆಗೆ ಸೇರಿಕೊಂಡೆ. ಆ ದಿನ ಬೆಳಗಿನ ಜಾವ ಆಫೀಸ್ಗೆ ಹೋಗುವುದಕ್ಕಾಗಿ ನಾನು ಬೇಗ ಬೇಗ ರೆಡಿ ಆಗ್ತಿದ್ದೆ. ಆಗಲೇ ನನ್ನ ಫೋನ್ ರಿಂಗ್ ಆಗತೊಡಗಿತು. ನನಗೆ ಆಫೀಸ್ಗೆ ತುಂಬಾ ಟೈಮ್ ಆಗೋಗಿತ್ತು. ಆಗ ಫೋನನ್ನು ನೋಡಿದೆ, ಯಾವುದೋ ರಾಂಗ್ ಕಾಲ್ ಆಗಿರುತ್ತದೆ, ಬಹುಶಃ ಯಾರಾದರೂ ಬ್ಯಾಂಕಿನವರು ಫೋನ್ ಮಾಡಿರಬೇಕು ಲೋನ್ಗಾಗಿ ಎಂದುಕೊಂಡು ಸ್ವಲ್ಪ ಸಮಯ ಫೋನ್ ಅಟೆಂಡ್ ಮಾಡಲೇ ಇಲ್ಲ ನಾನು. ಆದರೆ ಫೋನ್ ಪದೇ ಪದೇ ರಿಂಗ್ ಆಗ್ತಾನೆ ಇತ್ತು. ಆದ್ದರಿಂದ ನಾನು ಈಗ ಯಾರು ಇರಬಹುದು ಎಂದು ಫೋನನ್ನು ಅಟೆಂಡ್ ಮಾಡಿದ್ದೆ. ಫೋನಿನಲ್ಲಿ ಆ ಕಡೆಯಿಂದ ನೀವು ಶಿವುನಾ ಅಂತ ಕೇಳಿದ್ರು. ಹೌದು ಸರ್, ನೀವ್ಯಾರು ಅಂತ ಕೇಳಿದೆ. ನಾನು ಲಾಯರ್ ಚಂದ್ರಶೇಖರ್ ಮಾತಾಡ್ತಾ ಇದ್ದೀನಿ, ನಿಮ್ಮನ್ನು ನಾನು ತಕ್ಷಣ ಮೀಟ್ ಮಾಡಬೇಕು ಅಂತ ಹೇಳಿದ್ರು. ಸರ್, ನನ್ನಿಂದ ನಿಮಗೆ ಏನು ಕೆಲಸ ಇದೆ ಅಂತ ನಾನು ಕೇಳಿದೆ. ನೀವು ನನ್ನನ್ನು ಮೊದಲು ಭೇಟಿಯಾಗಿ, ನಾನು ನಿಮ್ಮ ಅಜ್ಜಿಯ ವಿಷಯವಾಗಿ ನಿಮ್ಮ ಬಳಿ ಏನೋ ಮಾತನಾಡಬೇಕು ಅಂತ ಹೇಳಿದ್ರು ಲಾಯರ್. ಆಗ ನಾನು ಲಾಯರನ್ನು ಮೀಟ್ ಮಾಡಲು ಹೊರಗಡೆ ಹೋದೆ. ಆಗ ಲಾಯರ್ ಸಾಹೇಬ್ರು ಹೇಳಿದ್ರು, ಶಿವು, ನಿಮ್ಮ ಅಜ್ಜಿ ನಿಮಗಾಗಿ ಒಂದು ಲೆಟರನ್ನು ಬಿಟ್ಟು ಹೋಗಿದ್ದಾರೆ. ನಿಮಗೆ ಇದನ್ನು ತಲುಪಿಸಲು ನಾನು ತುಂಬಾ ಕಷ್ಟಪಡ್ತಿದ್ದೇನೆ. ನಿಮ್ಮನ್ನು ತುಂಬಾ ಹುಡುಕಲು ಪ್ರಯತ್ನ ಪಟ್ಟೆ. ಇಷ್ಟು ದಿನಕ್ಕೆ ನೀವು ನನಗೆ ಸಿಕ್ಕಿದ್ದೀರಾ. ನಿಮ್ಮ ತಂದೆ ತಾಯಿಯರನ್ನು ನಿಮ್ಮ ಬಗ್ಗೆ ವಿಚಾರಿಸಿದಾಗ ಅವರು ನಮಗೆ ಗೊತ್ತಿಲ್ಲ ಎಂದು ಹೇಳ್ಬಿಟ್ರು. ನಿಮ್ಮ ಅಡ್ರೆಸ್ ಅನ್ನು ತಿಳಿದುಕೊಳ್ಳಲು ನಾನು ತುಂಬಾ ಕಷ್ಟಪಡಬೇಕಾಗಿ ಬಂತು ಎಂದು ಹೇಳುತ್ತಾ ಆ ಲೆಟರನ್ನು ನನ್ನ ಕೈಗೆ ಕೊಟ್ಟರು ಲಾಯರ್. ಆ ಲೆಟರನ್ನು ತೆಗೆದು ಓಪನ್ ಮಾಡಿದಾಗ ಅದು ನನ್ನ ಅಜ್ಜಿಯ ಬರವಣಿಗೆಯೇ ಆಗಿತ್ತು. ಅದರಲ್ಲಿ ಅಜ್ಜಿ ಈ ರೀತಿ ಬರೆದಿದ್ದರು, ಶಿವು, ನೀನು ನನ್ನ ಪ್ರೀತಿಯ ಮೊಮ್ಮಗ. ನೀನು ಯಾವಾಗಲೂ ತುಂಬಾ ದುಃಖಿಸುತ್ತಿದ್ದೆ. ನನ್ನ ತಂದೆ ತಾಯಿ ನನ್ನನ್ನು ಜೊತೆ ಯಾಕೆ ಆ ರೀತಿ ಕೆಟ್ಟದಾಗಿ ನಡೆದುಕೊಳ್ತಾರೆ ಅಂತ. ನಿನಗೆ ನಾನು ಯಾವತ್ತೂ ಸತ್ಯವನ್ನು ಹೇಳಲೇ ಇಲ್ಲ ಮಗ. ಆದರೆ ಈಗ ನಿನಗೆ ನಾನು ಒಂದು ಸತ್ಯವನ್ನು ಹೇಳ್ತೇನೆ. ಆಕೆ ನಿನ್ನ ಸ್ವಂತ ತಾಯಿ ಅಲ್ಲ. ನಿನ್ನ ತಾಯಿ ಆರೋಗ್ಯದಲ್ಲಿ ಏನೋ ಸಮಸ್ಯೆ ಆಗಿದ್ದು ಆಕೆ ಯಾವಾಗಲೂ ತೀರಿಕೊಂಡ್ಬಿಟ್ರು. ಆಗ ನೀನು ಇನ್ನೂ ತುಂಬಾ ಸಣ್ಣ ಮಗುವಾಗಿದ್ದೆ. ಆದ್ದರಿಂದಲೇ ನಿನ್ನ ತಂದೆ ಎರಡನೆಯ ಮದುವೆ ಮಾಡಿಕೊಂಡರು. ನಿನಗೆ ತಾಯಿ ಸಿಗುತ್ತಾಳೆ, ಆಕೆ ನಿನ್ನನ್ನು ಪ್ರೀತಿಯಿಂದ ನೋಡಿಕೊಳ್ತಾಳೆ ಅಂತ. ಆದರೆ ನಿನ್ನ ಮಲತಾಯಿ ನಿನ್ನನ್ನು ತಾಯಿಯ ಹಾಗೆ ಯಾವತ್ತೂ ಪ್ರೀತಿಸಲೇ ಇಲ್ಲ. ಸಮಯ ಕಳೆಯುತ್ತಿದ್ದ ಹಾಗೆ ನಿನ್ನ ತಂದೆ ಆಕೆ ಹೇಳಿದಂತೆ ಕುಣಿಯತೊಡಗಿದ. ನನ್ನ ಮಗ ಕೂಡ ನಿನ್ನನ್ನು ಒಂದು ದಿನವೂ ಪ್ರೀತಿಯಿಂದ ನೋಡಿಕೊಳ್ಳಲಿಲ್ಲ. ಅವರು ನಿನ್ನನ್ನು ತಮ್ಮ ಜೊತೆಯಲ್ಲಿ ಇಟ್ಟುಕೊಳ್ಳಲು ಸಹ ಇಷ್ಟಪಡ್ತಾ ಇರಲಿಲ್ಲ. ಯಾವುದಾದರೂ ಹಾಸ್ಟೆಲ್ನಲ್ಲಿ ಸೇರಿಸುತ್ತೇವೆ ಅಂತ ಯಾವಾಗಲೂ ಹೇಳ್ತಾ ಇದ್ರು. ಆಗ ನಾನು ಅವರಿಗೆ ಹೇಳ್ತಿದ್ದೆ, ಒಂದು ವೇಳೆ ನೀವು ಆ ರೀತಿ ಏನಾದರೂ ಮಾಡಿ ನನ್ನ ಮೊಮ್ಮಗನಿಗೆ ತೊಂದರೆ ಕೊಟ್ರೆ ನಾನು ನನ್ನ ಆಸ್ತಿಯನ್ನೆಲ್ಲ ನನ್ನ ಮೊಮ್ಮಗನ ಹೆಸರಿಗೆ ಬರೆದು ಬಿಡ್ತೀನಿ, ನಿಮಗೆ 1 ರೂಪಾಯಿ ಕೂಡ ಸಿಗೋದಿಲ್ಲ ಅಂತ ಹೆದರಿಸ್ತಿದ್ದೆ. ಆದ್ದರಿಂದಲೇ ಆ ಭಯದಿಂದ ಅವರು ನಿನ್ನನ್ನು ಮನೆಯಲ್ಲಿಟ್ಟುಕೊಂಡು ನೋಡ್ಕೊಳ್ತಾ ಇದ್ರು.
ಈಗ ನನಗೆ ಕೂಡ ತುಂಬಾ ವಯಸ್ಸಾಗಿ ಹೋಯ್ತು ಮಗ. ನಾನು ಇನ್ನೆಷ್ಟು ದಿನ ಇರ್ತೀನೋ ಗೊತ್ತಿಲ್ಲ. ಇನ್ನು ಸಾಕು, ನನಗೆ ಅವರಿಗಿಂತಲೂ ನೀನು ಮತ್ತು ನಿನ್ನ ಸಂತೋಷವೇ ಮುಖ್ಯ. ನನಗೆ ಊರಿನಲ್ಲಿ ಎಷ್ಟೊಂದು ಆಸ್ತಿ ಅಂತಸ್ತು ಇದ್ದಾವೆ, ಅದು ನಿನಗೆ ಕೂಡ ಚೆನ್ನಾಗಿಯೇ ಗೊತ್ತಲ್ವಾ? ನನ್ನ ಆಸ್ತಿಯಲ್ಲಿ ಅರ್ಧ ಭಾಗ ನಾನು ನಿನ್ನ ಹೆಸರಿಗೆ ಮಾಡ್ತಾ ಇದ್ದೇನೆ. ಹಾಗೆಯೇ ನಾನು ಬೆಂಗಳೂರಿನಲ್ಲಿ ನಿನ್ನ ಹೆಸರಿನ ಮೇಲೆ ಒಂದು ಮನೆಯನ್ನು, ಕಾರನ್ನು ಸಹ ಕೊಂಡುಕೊಂಡಿದ್ದೇನೆ. ಆ ಬೀಗದ ಕೈಯನ್ನು, ಆಸ್ತಿಯ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಲಾಯರ್ ಅವರಿಗೆ ಒಪ್ಪಿಸಿದ್ದೇನೆ. ನಾನು ಸತ್ತ ನಂತರ ಇದೆಲ್ಲವೂ ನಿನಗೆ ಸಿಗುತ್ತದೆ. ಅದನ್ನು ಓದಿದ ನನಗೆ ಕಣ್ಣೀರೇ ನಿಲ್ಲಲಿಲ್ಲ. ನನ್ನ ತಾಯಿ ನನ್ನ ಚಿಕ್ಕ ವಯಸ್ಸಿನಲ್ಲಿಯೇ ತೀರ್ಕೊಂಡಿದ್ರು. ನನ್ನನ್ನು ಬೆಳೆಸಿದ ನನ್ನ ತಂದೆ ಮತ್ತು ಮಲತಾಯಿ ನನ್ನನ್ನು ಹೊರಗಿನವನ ರೀತಿ ನೋಡ್ತಾ ಇದ್ರು. ಮಲತಾಯಿ ಅಂದ್ರೆ ಸರಿ ಬಿಡು, ಆದರೆ ಸ್ವಂತ ತಂದೆ ಕೂಡ ನನ್ನನ್ನು ಅದೇ ರೀತಿ ಯಾಕೆ ನೋಡ್ತಾ ಇದ್ರು ಅಂತ ನಾನು ತುಂಬಾ ದುಃಖ ಪಡ್ತಾ ಇದ್ದೆ. ನನ್ನ ಅಜ್ಜಿ ಅವರ ಮೇಲೆ ತೋರಿಸಿದ ಪ್ರೀತಿಯನ್ನು ನಾನು ಯಾವಾಗಲೂ ನೆನೆಸಿಕೊಳ್ತಾ ಇರುತ್ತೇನೆ. ಈಗ ಲಾಯರ್ ಈ ಬೀಗವನ್ನು ತೆಗೆದುಕೊಳ್ಳಿ ಎಂದು ಮನೆಯ ಮತ್ತು ಕಾರಿನ ಬೀಗಗಳನ್ನು ನನಗೆ ಕೊಟ್ಟರು. ಅಷ್ಟೇ ಅಲ್ಲದೆ ಆಸ್ತಿಯ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಸಹ ನನ್ನ ಕೈಗೆ ಒಪ್ಪಿಸಿದರು. ನಾನು ಅವುಗಳನ್ನು ನಡುಗುತ್ತಿರುವ ಕೈಗಳಿಂದಲೇ ಸ್ವೀಕರಿಸಿದೆ. ನಂತರ ನಾನು ಲಾಯರನ್ನು ಜೊತೆಗೆ ಕರೆದುಕೊಂಡು ಆ ಮನೆಯ ಹತ್ತಿರ ಹೊರಟೆ. ಆ ಮನೆಯಲ್ಲಿ ನನ್ನ ತಂದೆ, ನನ್ನ ಚಿಕ್ಕಮ್ಮ ಮತ್ತು ತಮ್ಮ ತಂಗಿ ಎಲ್ಲರೂ ಇದ್ರು. ನನ್ನನ್ನು ಅಲ್ಲಿ ನೋಡಿ ಅವರೆಲ್ಲರಿಗೂ ತುಂಬಾ ಶಾಕ್ ಆಗಿತ್ತು. ಆಗ ಚಿಕ್ಕಮ್ಮ ಹೇಳಿದ್ರು, ಶಿವು, ನಾನು ನಿನ್ನನ್ನು ನನ್ನ ಮನೆಗೆ ಬರಬೇಡ ಅಂತ ಹೇಳ್ದೆ ತಾನೆ, ನೀನು ಇಲ್ಲಿ ಏತಕ್ಕಾಗಿ ಬಂದಿದೀಯಾ ಅಂತ. ಆಗ ಲಾಯರ್ ಹೇಳ್ತಾರೆ, ಈ ಮನೆ ಶಿವುಗೆ ಸೇರಿದ್ದು, ಆಸ್ತಿಯಲ್ಲಿ ಅರ್ಧ ಭಾಗ ಕೂಡ ಅವನಿಗೆ ಸೇರಬೇಕಾಗುತ್ತದೆ. ನೀವು ಅವರಿಗೆ ಸೇರಬೇಕಾದ ಆಸ್ತಿಯನ್ನು ಅನುಭವಿಸ್ತಾ ಇದ್ದೀರಾ, ಆದರೆ ಈ ಎಲ್ಲ ಆಸ್ತಿಯು ಶಿವಕುಮಾರ್ ಹೆಸರಿನ ಮೇಲೆಯೇ ಇದೆ ಅಂತ ಹೇಳಿದ್ರು. ಲಾಯರ್ ಮಾತುಗಳನ್ನು ಕೇಳಿ ಅವರ ಮುಖವೆಲ್ಲ ಬಿಳಿಚಿಕೊಂಡಿತ್ತು. ಅವರೆಲ್ಲರೂ ಈಗ ಕೋಪದಿಂದ ಕೂಗಾಡತೊಡಗಿದರು. ಸರ್, ಏನ್ ಹೇಳ್ತಾ ಇದ್ದೀರಾ ಸರ್ ನೀವು? ಈ ಆಸ್ತಿ ಎಲ್ಲವೂ ನಮಗೆ ಸೇರ್ಬೇಕಾಗಿರೋದು, ಅವನು ಒಬ್ಬ ಅನಾಥ ಎಂದು ಆ ಮಲತಾಯಿ ಮತ್ತು ಅವರ ಮಕ್ಕಳು ಜೋರಾಗಿ ಕೂಗ್ತಾ ಇದ್ರು. ಆಗ ಲಾಯರ್ ಅವರು ಸಾವಿತ್ರಮ್ಮ ಬರೆದಿರುವ ಆಸ್ತಿಯ ವಿಲ್ ಪೇಪರ್ಗಳನ್ನು ಅವರಿಗೆ ತೋರಿಸಿದರು. ಆ ಪೇಪರ್ಗಳನ್ನು ನೋಡಿದ ಅವರು ಶಾಕ್ ಆಗಿ ಹಾಗೆಯೇ ನಿಂತು ಬಿಟ್ರು. ಆಗ ನಾನು ನನ್ನ ತಂದೆಯ ಬಳಿ ಹೋಗಿ, ಅಪ್ಪ, ನಾನು ಒಬ್ಬ ಅನಾಥನ, ನಾನು ನಿಮ್ಮ ಮಗನಲ್ಲವೇ? ಆದರೆ ನನ್ನ ಮೇಲೆ ನಿನಗೆ ಏತಕ್ಕಾಗಿ ಪ್ರೀತಿ ಇಲ್ಲ ಅಪ್ಪ? ನನ್ನನ್ನು ಅಷ್ಟೊಂದು ಅವಮಾನಿಸುತ್ತಾ ಒಬ್ಬ ಅನಾಥನ ಹಾಗೆ ಏತಕ್ಕಾಗಿ ನಡೆಸಿಕೊಳ್ತಾ ಇದ್ರಿ? ಚಿಕ್ಕಮ್ಮ ನನ್ನ ಜೊತೆ ಅಷ್ಟು ಕೆಟ್ಟದಾಗಿ ನಡೆದುಕೊಳ್ತಾ ಇದ್ರು, ನಿನ್ನ ಬಾಯಿಂದ ಒಂದೇ ಒಂದು ಮಾತು ಸಹ ಬರ್ತಾ ಇರ್ಲಿಲ್ಲ. ನೀನು ಏತಕ್ಕಾಗಿ ಅಪ್ಪ ಆ ರೀತಿ ನಡೆದುಕೊಂಡೆ ಅಂತ ಕೇಳಿದೆ. ನನ್ನ ತಂದೆ ಮೌನವಾಗಿ ನಿಂತುಕೊಂಡಿದ್ರು. ಅವರು ಇವತ್ತು ಕೂಡ ಏನು ಮಾತನಾಡ್ಲೇ ಇಲ್ಲ. ಆಗ ಲಾಯರ್ ಅವರು ಮುಂದೆ ಬಂದು, ನೀವು ತಕ್ಷಣ ಈ ಮನೆಯನ್ನು ಶಿವುಗೆ ಒಪ್ಪಿಸಬೇಕು, ನೀವೆಲ್ಲರೂ ಈ ಮನೆಯಿಂದ ಹೊರಗೆ ಹೋಗಿ ಅಂತ ಹೇಳಿದ್ರು. ಆಗ ಚಿಕ್ಕಮ್ಮ ಹೇಳ್ತಾರೆ, ಮುದುಕಿ ಸಾಯೋದೇನೋ ಸುಮ್ಮನೆ ಸಾಯದೆ ಆಸ್ತಿಯಲ್ಲಿ ಅವನಿಗೆ ಭಾಗವನ್ನು ಕೊಟ್ಟು ಹೋಗಿದ್ದಾಳೆ, ಯಾಕೆ ಆ ರೀತಿ ಮಾಡಿದ್ಲು ಮುದುಕಿ ಅಂತ ಅಜ್ಜಿನ ತುಂಬಾ ಬೈಕೊಂಡ್ರು.
ಈಗ ನಾನು ಅಜ್ಜಿ ತನಗಾಗಿ ಬಿಟ್ಟು ಹೋಗಿದ್ದಂತಹ ಆ ಮನೆಯಲ್ಲಿ ನನ್ನ ಹೊಸ ಜೀವನವನ್ನು ಶುರು ಮಾಡಿದೆ. ಆ ಮನೆಯಲ್ಲಿ ನನ್ನ ಅಜ್ಜಿಯ ಜ್ಞಾಪಕಗಳನ್ನು ನೆನೆಸಿಕೊಳ್ಳುತ್ತಾ ನಾನು ನನ್ನ ಜೀವನ ನಡೆಸಲು ಶುರು ಮಾಡಿದೆ. ಅಜ್ಜಿ ಬರ್ತ್ಡೇಗೆ ಕೊಟ್ಟಿದ್ದಂತಹ ಗಿಫ್ಟ್ಗಳು, ನನಗಾಗಿ ಬರೆದ ಪತ್ರಗಳು, ಅವರ ಜೊತೆ ತೆಗೆದುಕೊಂಡ ಫೋಟೋಗಳು, ಅವೆಲ್ಲವನ್ನು ನೋಡ್ತಾ ಕಣ್ಣೀರು ಹಾಕ್ತಾ ಇದ್ದೆ. ನಾನು ಈಗ ಒಳ್ಳೆಯ ಉದ್ಯೋಗದಲ್ಲೇ ಸಹ ಇದ್ದೆ. ಆದರೆ ನನ್ನಂತಹ ಅನಾಥರಿಗಾಗಿ ಏನನ್ನಾದರೂ ಮಾಡಬೇಕು ಎಂದು ಆಲೋಚಿಸುತ್ತಾ ಒಂದು ಚಿಕ್ಕ ಸಂಸ್ಥೆಯನ್ನು ಶುರು ಮಾಡಿದೆ. ಪ್ರೀತಿಗಾಗಿ ಎದುರು ನೋಡುತ್ತಿದ್ದ ಮಕ್ಕಳಿಗೆ ಸಹಾಯ ಮಾಡಲು ಪ್ರಾರಂಭಿಸಿದೆ. ಯಾಕೆಂದರೆ ನನ್ನ ಜೀವನದಲ್ಲಿ ನನಗೆ ಪ್ರೀತಿ ಎಂದು ಸಿಗಲೇ ಇಲ್ಲ. ತಂದೆ ತಾಯಿ ಇಲ್ಲದ ಮಕ್ಕಳು ಎಷ್ಟೋ ಜನ ಇದ್ದಾರೆ. ಅವರಿಗೆ ಆ ರೀತಿ ಯಾವತ್ತೂ ದುಃಖ ನೋವು ಸಿಗಬಾರ್ದು ಅಂತ ನಾನಂದುಕೊಂಡಿದ್ದೆ. ನಾನೀಗ ಒಂದು ಅನಾಥಾಶ್ರಮವನ್ನು ಸಹ ನಡೆಸಲು ಶುರು ಮಾಡಿದೆ. ಈಗ ನಾನು ಎಷ್ಟೋ ಜನರಿಗೆ ದಾರಿದೀಪವಾಗಿದ್ದೆ. ನನ್ನ ಜೀವನ ತುಂಬಾ ಚೆನ್ನಾಗಿ ಸಾಗುತ್ತಿತ್ತು. ಅತ್ತ ನನ್ನ ತಂದೆ ಮತ್ತು ನನ್ನ ಚಿಕ್ಕಮ್ಮ ಅವರು ಈಗ ತುಂಬಾ ಆರ್ಥಿಕ ಸಂಕಷ್ಟದಲ್ಲಿ ಸಿಲುಕಿಕೊಂಡಿದ್ದರು. ಅವರು ಪ್ರಾರಂಭಿಸಿದ ಬಿಸ್ನೆಸ್ಗಳು ಒಂದೊಂದಾಗಿ ನಷ್ಟವನ್ನು ಅನುಭವಿಸುತ್ತಿದ್ದವು. ಕೊನೆಗೆ ಅವರು ಇದ್ದಂತಹ ಮನೆಯನ್ನು ಸಹ ಮಾರಾಟ ಮಾಡುವ ಪರಿಸ್ಥಿತಿ ಬಂದಿತ್ತು ಅವರಿಗೆ. ಆ ಸಮಯದಲ್ಲಿ ನನ್ನ ಚಿಕ್ಕಮ್ಮ ನನಗೆ ಫೋನ್ ಮಾಡಿದರು. ಮಗ ಶಿವು, ಹೇಗಿದ್ದೀಯಪ್ಪ? ನಿನ್ನ ತಾಯಿಯನ್ನು ನೀನು ಮರೆತು ಬಿಟ್ಟಿಯಾ? ಕನಿಷ್ಠ ಪಕ್ಷ ನಾವು ಹೇಗಿದ್ದೇವೆ ಎಂದು ಸಹ ನೋಡಲು ಬರ್ಲಿಲ್ವಲ್ಲ ಅಂತ ಕೇಳಿದ್ಲು ಆಕೆ. ನಾವು ಈಗ ತುಂಬಾ ಕಷ್ಟದಲ್ಲಿ ಸಿಲುಕಿಕೊಂಡಿದ್ದೇವೆ ಶಿವು. ನಮಗೆ ಈಗ ಇರಲು ಒಂದು ಮನೆ ಕೂಡ ಇಲ್ಲ. ದಯವಿಟ್ಟು ನೀನು ನಮಗೆ ಸಹಾಯ ಮಾಡು ಎಂದು ಆಕೆ ಫೋನಿನಲ್ಲಿಯೇ ಅಳ್ತಾ ಇದ್ಲು. ನನಗೇನು ಹೇಳಬೇಕೋ ಅರ್ಥವಾಗ್ಲಿಲ್ಲ. ನಾನು ಸೈಲೆಂಟ್ ಆಗಿ ನಿಂತುಕೊಂಡಿದ್ದೆ. ಆಗ ಆ ಚಿಕ್ಕಮ್ಮ ನನ್ನ ತಂದೆಗೆ ಫೋನ್ ಕೊಡ್ತಾರೆ. ಆಗ ನನ್ನ ತಂದೆ ನನ್ನ ಜೊತೆ ಮಾತನಾಡಿದರೆ, ಮಗ, ಮನೆಯನ್ನು ಮಾರಾಟ ಮಾಡುವ ಪರಿಸ್ಥಿತಿ ನಮಗೆ ಎದುರಾಗಿದೆ. ದಯವಿಟ್ಟು ಮನೆಯನ್ನು ನಮ್ಮ ಕೈ ಜಾರಿ ಹೋಗದ ಹಾಗೆ ನಮಗೆ ನೀನೇ ಸಹಾಯ ಮಾಡಬೇಕೆಂದು ಅಪ್ಪ ಕೇಳಿಕೊಂಡ. ಆಗ ನಾನು ಕೇಳಿದೆ, ಅಪ್ಪ, ಇಷ್ಟು ವರ್ಷ ನಿಮಗೆ ನಿಮ್ಮ ಮಗ ನೆನಪಿಗೆ ಬರಲೇ ಇಲ್ಲ. ನೀವು ನಿಮ್ಮ ಮಗನನ್ನು ಮರೆತು ಬಿಟ್ಟಿದ್ರಿ. ನಿಮಗೆ ಕಷ್ಟಗಳು ಬಂದಾಗ ನಿಮಗೆ ನಾನೊಬ್ಬ ಮಗ ಇದ್ದೇನೆ ಅಂತ ನೆನಪಿಗೆ ಬಂತ ಅಂದ. ಆ ತಂದೆ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು ಎಂದು ಹೇಳಿದರು. ಪರವಾಗಿಲ್ಲ ಅಪ್ಪ, ನಾನು ನಿಮಗೆ ಸಹಾಯ ಮಾಡುತ್ತೇನೆ ಎಂದು ಹೇಳಿ ತಕ್ಷಣ ಆ ಮನೆಯನ್ನು ಅವರಿಗೆ ಬಿಡಿಸಿಕೊಟ್ಟೆ. ನಂತರ ಅವರ ವ್ಯಾಪಾರವನ್ನು ಪುನಃ ಪ್ರಾರಂಭಿಸಲು ಕೂಡ ನಾನು ಸಹಾಯ ಮಾಡಿದೆ. ಈಗ ಆ ತಂದೆ ತಾಯಿ ತುಂಬಾ ನೊಂದುಕೊಂಡು ಪಶ್ಚಾತ್ತಾಪ ಪಡ್ತಾ ಇದ್ರು. ಇಷ್ಟು ಒಳ್ಳೆಯ ಮಗನಿಗೆ ಇಷ್ಟು ವರ್ಷ ನಾವು ತುಂಬಾ ಅವಮಾನ ಮಾಡಿದೆವು ಎಂದು, ಕನಿಷ್ಠ ಪಕ್ಷ ಅವನಿಗೆ ಸ್ವಲ್ಪ ಪ್ರೀತಿಯನ್ನು ತೋರಿಸಲಿಲ್ಲ ಎಂದು ಅವರು ತುಂಬಾ ನೊಂದುಕೊಳ್ತಾ ಇದ್ರು. ಆದ್ರೆ ಈಗ ಸಮಯ ಮೀರಿ ಹೋಗಿದ್ದು. ಅವರು ಮಾಡಿದ ತಪ್ಪುಗಳಿಂದ ಕಳೆದು ಹೋದ ನನ್ನ ಬಾಲ್ಯ ತಿರುಗಿ ಬರಲು ಸಾಧ್ಯವೇ? ನಾಗಿ ನನ್ನ ಜವಾಬ್ದಾರಿಯನ್ನು ಮಾತ್ರ ನಾನು ಮಾಡಿ ಮುಗಿಸುತ್ತೇನೆ ಅಷ್ಟೇ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.